ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಕನ್ನೊಳ್ಳಿ ಟೋಲ್ ಸಿಬ್ಬಂದಿ ಮೇಲೆ ಬಿಜೆಪಿ ಮುಖಂಡನ ಪುತ್ರನಿಂದ ಹಲ್ಲೆ. ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಕನ್ನೊಳ್ಳಿ ಬಳಿ ಇರುವ ವಿಜಯಪುರ ಕಲಬುರಗಿ ರಾಷ್ಟ್ರೀಯ ಹೆದ್ದಾರಿಯ ಟೋಲ್ ನಾಕಾ ಪ್ರದೇಶದಲ್ಲಿ ಗುರುವಾರ ಸಂಜೆ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಬಿಜೆಪಿ ನಾಯಕ ವಿಜುಗೌಡ ಪಾಟೀಲ್ ಅವರ ಪುತ್ರ ಹಾಗೂ ಅವರೊಂದಿಗೆ ಇದ್ದ ಸಂಗಡಿಗರು ಟೋಲ್ ಸಿಬ್ಬಂದಿಯೊಂದಿಗೆ ವಾಗ್ವಾದಕ್ಕೆ ಇಳಿದು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಥಳಿಸಿರುವ ಘಟನೆ ಬೆಳಕಿಗೆ ಬಂದಿದೆ. ಸಾಕ್ಷಿಗಳ ಪ್ರಕಾರ ಟೋಲ್ ತೆರಿಗೆ ವಿಚಾರದಲ್ಲಿ ಮಾತಿನ ಚಕಮಕಿ ಉಲ್ಬಣಗೊಂಡಿದ್ದು ನಂತರ ಅದು ಹಲ್ಲೆಗೆ ತಿರುಗಿದೆ. ಈ ಘಟನೆಯಲ್ಲಿ ಟೋಲ್ ಸಿಬ್ಬಂದಿಗಳಿಗೆ ಗಾಯಗಳಾಗಿರುವ ಮಾಹಿತಿ ಲಭ್ಯವಾಗಿದ್ದು ಅವರಿಂದ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಘಟನೆಯ ಬಳಿಕ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಸ್ಥಿತಿ ಹತೋಟಿಗೆ ತರಲಾಗಿದೆ. ಸಿಸಿಟಿವಿ ದೃಶ್ಯಾವಳಿ ಪರಿಶೀಲನೆ ಕಾರ್ಯ ನಡೆಯುತ್ತಿದ್ದು ಪ್ರಕರಣದ ತನಿಖೆ ವೇಗವಾಗಿ ಮುಂದುವರಿಯುತ್ತಿದೆ. ಸ್ಥಳೀಯರಲ್ಲಿ ಘಟನೆ ವ್ಯಾಪಕ ಚರ್ಚೆಗೆ ಕಾರಣವಾಗಿದೆ. ಘಟನೆ ಹಿನ್ನೆಲೆಯಲ್ಲಿ ಟೋಲ್ ನಾಕಾ ಭದ್ರತೆ ಕುರಿತು ಪ್ರಶ್ನೆಗಳು ಮತ್ತೆ ಮೇಲೇಳಲಿವೆ. ಸರ್ಕಾರ ಮತ್ತು ಆಡಳಿತದಿಂದ ಕಟ್ಟುನಿಟ್ಟಿನ ಕ್ರಮದ ನಿರೀಕ್ಷೆ ಇದೆ. ವರದಿ ಎಂ ಬಿ ಮನಗೂಳಿ.
ಟಿಕೆಟ್ ತಗೋ, ಟಿಕೆಟ್ ತಗೋಬೇಕಣ್ಣ. ಬಿಡಲ್ಲ ಗಾಡಿ, ಗಾಡಿ ಯಾವುದು ಬಿಡಲ್ಲ ಗಾಡಿ.
ಹೆಂಗ್ ಬಿಡಂಗಿಲ್ಲ?
ಹೆಂಗ್ ಬಿಡಲ್ಲ ಅಂದ್ರೆ ಪಾಸ್ ಆಗಿದೆ, ಪಾಸ್ ಆಗಿ ಹತ್ಕೋಬೇಕು.
ಇಲ್ಲ, ಮತ್ತೆ ಅವ್ರು ಬರತ್ತೆ ಹಂಗೆ ಬರ್ತಾವ.
ಕೇಳೇ ಇಲ್ಲ ನಾನು, ಹೆಸರೇ ಕೇಳಿಲ್ಲ ಇದುವರೆಗೂ.
ನೀ ಯಾವ ಊರು? ಯಾವ ಊರು?
ಕನ್ನಡ ಕನ್ನಡ
ಕನ್ನಡಿಗ. ನಿಮ್ಮ ಮ್ಯಾನೇಜರ್ ಯಾವ್ದಂತ?
ಓ ಸರ, ಬಿಜುಗೌಡ್ರಿ, ಬಿಜಾಪುರ ರೀ. ಅದ ಬಿಜಾಪುರ ಬಿಜುಗೌಡ್ರದತ್ರಿ ಗಾಡಿ. ನಂಬರ್ ಇಲ್ಲ ರೀ, ನಂಬರ್
ಏನಂದಿನಿ ಅಂದ ಹಂಗ?
ಏನ್ರಿ?
ಯಾವ ಬಿಜು ಕೊಡೋದು?
ಬಿಜುಗೌಡ್ರು ಯಾರು ಗೊತ್ತಿಲ್ರಿ ನಮ್ಗೆ ರೀ.
ಏನಂದ ಕೇಳು. ನೀನ್ ಗೊತ್ತದ ನೀ ಏನಂದಿ?
ಯಾರು ಬಿಜುಗೌಡ್ರು ನನಗೆ ಗೊತ್ತಿಲ್ರಿ ಅಂತ ಹೇಳಿದ್ರಿ, ಮತ್ತೇನಂದ್ರೆ
ಯಾರು ಬಿಜು ಕೊಡತ್ತಿ?
ಸರ್ ನಾವು
ಏನ್ ಮಾತಾಡ? ಯಾರು ಬಿಜು ಕೊಡತ್ತಿ? ಗೊತ್ತಿಲ್ಲ.
ಯಾವ ಬಿಜುಗೌಡತಿ? ಭೋಸಡಿಕೆ ಒಯ್ದು ಮಾತಾಡೋ ತರೀಕಾದಲ್ಲಿ.
ಯಾರು ಬಿಜು ಕೊಡತ್ತಿ?
ಗೊತ್ತಿಲ್ರಿ ನಮ್ಗೆ, ಗೊತ್ತಿಲ್ಲ ನಿಮ್ಗೆ, ಅದಕ್ಕೆ ಕೇಳಿ.
ಮಾತಾಡ ಬರ್ತದಿಲ್ಲ? ಏನ್ ಸಲ ಮಾತಾಡಿ ನೀನು ಅವನ? ಮಾತಾಡೋದು ಕಿಮ್ಮತ್ ಕೊಟ್ಟು ಮಾತಾಡ. ಏನ
ಮತ್ತೆ ಯಾರು?
ಯಾರ ವಿಜಯವಾಡ ನಿನ್ನ ಅವನ ಸೀದಾ ಚೆನ್ನಾಗಿ ಕೇಳ. ಯಾರಿಗೆ ಯಾರು ನೋಡ್ರಿ ಯಾಕೆ ಕೇಳ. ಸುಳಿ ಮಗನೇ, ಯಾರು ವಿಜಯವಾಡ ನಿಮ್ಮ ಅವ್ನ ಸುಳ್ಳು. ಏನ ಏನ
ಹೊಡಿಬೇಡ, ಹೇಳ್ತೀನಿ ನಾನು. ಹೊಡಿಬೇಡ, ಹೇಳ್ತೀನಿ ನಾನು. ಹೊಡಿಬೇಡ, ಹೇಳ್ತೀನಿ ನಾನು.
ನೀನ್ ಅವನು ನೋಡ, ಚರ್ಮನೆ ಸುಳಿತೀನಿ. ಇದೇ ಮಾತಾಡಿ, ಇನ್ನೊಮ್ಮೆ ಮಾತಾಡಿ ಅಂದ್ರೆ ಕಿಮ್ಮತ್ ಕೊಡು ಕಲಿ ಮಗನ.
ಕಿಮ್ಮತ್ ಕೊಟ್ಟೆ ಮತ್ತೆ.
ಅಲ್ರಿ, ಕೇಳಾಕ ನಿಮಗ ಏನಂದೆ? ಆಯ್ತು, ಸರಿ ಸರಿ. ಆಯ್ತು, ಕಿಮ್ಮತ್ ಕೊಡು ಕಲಿ ಮಗನೇ, ಒಯ್ದ.